First update KKR team ಬಗ್ಗೆ ಡಿಸ್ಕಷನ್ ಮಾಡೋಣ. ನಿನ್ನೆ ಮತೀಶ ಪತಿರನ ಅವರ ಸ್ಕ್ಯಾನಿಂಗ್ ರಿಪೋರ್ಟ್ ಬರಬೇಕಾಗಿತ್ತು. ನಿನ್ನೆ ಆ ಒಂದು ಸ್ಕ್ಯಾನಿಂಗ್ ರಿಪೋರ್ಟ್ ಬರುತ್ತೆ ಅಂತೇಳಿ ಅಪ್ಡೇಟ್ ನ ಕೊಟ್ಟಿದೆ. ಆದ್ರೆ ಇವತ್ತು ಆ ಒಂದು ಸ್ಕ್ಯಾನಿಂಗ್ ರಿಪೋರ್ಟ್ ಬಂದಿದೆ. ಸೊ ಹಾಗಾದ್ರೆ ಮತೀಶ ಪತಿರನ ಅವರ ಬಗ್ಗೆ ಲೇಟೆಸ್ಟ್ ಅಪ್ಡೇಟ್ ಏನಪ್ಪಾ ಅಂದ್ರೆ, ಮತೀಶ ಪತಿರನ ಆಲ್ ಸೆಟ್ ಕ್ರಿಕೆಟ್ ಇಂದ 4 ವಾರದಿಂದ ಔಟ್ ಆಗಿದ್ದಾರೆ. ಇದು ಮಾತ್ರ ಶ್ರೀಲಂಕಾ ಕ್ರಿಕೆಟ್ಗೆ ಬ್ಯಾಡ್ ನ್ಯೂಸ್ ಆದ್ರೂ ಪ್ರತಿಯೊಬ್ಬ ಕೆಕೆಆರ್ ಫ್ಯಾನ್ಸ್ಗೆ ಗ್ರೇಟ್ ನ್ಯೂಸ್. ಯಾಕೆಂದ್ರೆ 4 ವಾರಪ್ಪ ಅಂದ್ರೆ ಆಲ್ಮೋಸ್ಟ್ ಅವರು ಒಂದು ತಿಂಗಳಿಂದ ಕ್ರಿಕೆಟ್ ಇಂದ ಔಟ್ ಆಗಿದ್ದಾರೆ. ಸೊ IPL 2026 start ಆಗೋಕೆ ಒಂದು ತಿಂಗಳಿಂದ ಜಾಸ್ತಿ ಇದೆ. ಮ್ಯಾಕ್ಸಿಮಮ್ ಅಂದ್ರೂ ಮತೀಶ ಪತಿರನ ಫಸ್ಟ್ ಮ್ಯಾಚ್ ಮಾತ್ರ ಮಿಸ್ ಮಾಡಬಹುದು ಕೆಕೆಆರ್ ಟೀಮ್ ಅಲ್ಲಿ. ಅದು ಬಿಟ್ರೆ ಮತೀಶ ಪತಿರನ ಅವೈಲೇಬಲ್ ಇರ್ತಾರೆ. ಸೊ ಇದು ಮಾತ್ರ ಪ್ರತಿಯೊಬ್ಬ ಕೆಕೆಆರ್ ಫ್ಯಾನ್ಸ್ಗೆ ಗ್ರೇಟ್ ನ್ಯೂಸ್. ಯಾಕೆಂದ್ರೆ back to back set back ಇಂದ ಅಲ್ಲಿ ಹರ್ಷಿತ್ ರಾಣಾ ಅವರಿಗೆ ಇಂಜುರಿ, ಆಮೇಲೆ ಮುಸ್ತಾಫಿಜುರ್ ರೆಹಮಾನ್ ಕೂಡ ಅವರು ಔಟ್ ಆಗಿದ್ದಾರೆ. ಈಗ ಮತೀಶ ಪತಿರನ ಅವರು ಕೂಡ ಔಟ್ ಆದ್ರೆ ಡೆಫಿನೆಟ್ ಆಗಿ ಕೆಕೆಆರ್ ಟೀಮ್ಗೆ ಬಿಗ್ಗೆಸ್ಟ್ ಸೆಟ್ ಬ್ಯಾಕ್ ಆಗ್ತಾ ಇತ್ತು. ಬಟ್ ಲೇಟೆಸ್ಟ್ ಅಪ್ಡೇಟ್ ನ ಪ್ರಕಾರ ಮತೀಶ ಪತಿರನ IPL 2026 ಗೆ ಅವೈಲೇಬಲ್ ಇದ್ದಾರೆ. ಸೊ ನೋಡಮ್ಮ, ಮತೀಶ ಪತಿರನ ರೀಸೆಂಟ್ ಆಗಿ ಅವರ ಆಕ್ಷನ್ ಕಂಪ್ಲೀಟ್ಲಿ ಚೇಂಜ್ ಆಗಿದೆ, ಹಳೆ ಆಕ್ಷನ್ ಗೆ ಬ್ಯಾಕ್ ಆಗಿದ್ದಾರೆ ಮತ್ತು ಅವರ ಲೈನ್ ಅಂಡ್ ಲೆಂತ್ ಪರ್ಫೆಕ್ಟ್ ಆಗಿದೆ ಮತ್ತು 145 ಸ್ಪೀಡ್ ನ ಕ್ಲಿಕ್ ಮಾಡ್ತಾ ಇದ್ದಾರೆ. ಇದು ಆಕ್ಚುಲಿ ಬೇಕಾಗಿರೋದು ಪ್ರತಿಯೊಬ್ಬ ಕೆಕೆಆರ್ ಫ್ಯಾನ್ಸ್ಗೆ. ನೋಡಮ್ಮ, ಮತೀಶ ಪತಿರನ ಯಾವ ರೀತಿ ಪರ್ಫಾರ್ಮೆನ್ಸ್ ನ ಕೊಡ್ತಾರೆ ಅಂತೇಳಿ. ನೆಕ್ಸ್ಟ್ ಅಪ್ಡೇಟ್ ರಿಷಬ್ ಪಂತ್ ಅವರ ಬಗ್ಗೆ ಒಂದು ಬಿಗ್ ಅಪ್ಡೇಟ್ ಬರ್ತದೆ. ರಿಷಬ್ ಪಂತ್ ಅವರು ಆ ಒಂದು ಸೆಂಟರ್ ಆಫ್ ಎಕ್ಸಲೆನ್ಸ್ ನಲ್ಲಿ ಕ್ಲಿಯರೆನ್ಸ್ ಸಿಕ್ಕಿದೆ. ಸೊ ಆಲ್ ಫಾರ್ಮೆಟ್ ನಲ್ಲಿ, ಇಂಡಿಯಾ ಪರ ಆಲ್ ಫಾರ್ಮೆಟ್ ನಲ್ಲಿ ಆಡೋಕೆ ಪರ್ಮಿಷನ್ ಸಿಕ್ಕಿದೆ ಮತ್ತು IPL 2026 ಅಲ್ಲಿ ಫಸ್ಟ್ ಮ್ಯಾಚ್ ಇಂದ ಅವೈಲೇಬಲ್ ಇರ್ತಾರೆ. ಅದೇ ರೀತಿಯಾಗಿ LSG camp ಇಂದ ಅಪ್ಡೇಟ್ ಬರ್ತದೆ. ಸೊ LSG training camp ಇನ್ನೊಂದು ಫ್ಯೂ ಡೇಸ್ ಅಲ್ಲಿ ಸ್ಟಾರ್ಟ್ ಮಾಡ್ತಿದ್ದಾರೆ ಮತ್ತು ಪ್ರತಿಯೊಬ್ಬ ಪ್ಲೇಯರ್ಸ್, LSG team ಅಲ್ಲಿರುವಂತಹ ಪ್ರತಿಯೊಬ್ಬ ಪ್ಲೇಯರ್ಸ್ ಈ ಒಂದು ಟ್ರೈನಿಂಗ್ ಕ್ಯಾಂಪ್ ಅಲ್ಲಿ ಜಾಯ್ನ್ ಆಗ್ತಿದ್ದಾರೆ, ಇನ್ಕ್ಲೂಡಿಂಗ್ ಕ್ಯಾಪ್ಟನ್ ರಿಷಬ್ ಪಂತ್ ಕೂಡ. ಸೊ ಹೋಪ್ ಮಾಡಮ್ಮ, ರಿಷಬ್ ಪಂತ್ ಅಟ್ಲೀಸ್ಟ್ ಈ ಒಂದು IPL 2026 ಅಲ್ಲಿ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ನ ಕೊಡ್ಲಿ ಅಂತೇಳಿ. ಲಾಸ್ಟ್ IPL 2025 ಅಲ್ಲಿ ವರ್ಸ್ಟ್ ಆಗಿ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ರು. ನೋಡಮ್ಮ, ಈ IPL 2026 ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ನ ಕೊಡ್ತಾರೆ ಸ್ಪೈಡರ್ ಅಂತೇಳಿ. ನೆಕ್ಸ್ಟ್ ಅಪ್ಡೇಟ್, ಸಾಕಷ್ಟು IPL fans ಒಂದೇ ಒಂದು ಕಮೆಂಟ್ಸ್ ನನ್ನ ಕಮೆಂಟ್ ಬಾಕ್ಸ್ ಅಲ್ಲಿ, ಯಾವಾಗ ಬರುತ್ತೆ IPL 2026 schedule ಅಂತೇಳಿ. ಆಕ್ಚುಲಿ ಇಷ್ಟರ ಹೊತ್ತಿಗೆ ನಮ್ಮ BCCI ಇದ್ರು ಆ ಒಂದು ಶೆಡ್ಯೂಲ್ ಅನೌನ್ಸ್ಮೆಂಟ್ ಮಾಡ್ತಾ ಇದ್ರು. ಬಟ್ ಯಾಕಪ್ಪ ಡಿಲೇ ಯಾಕೆ ಆಗ್ತಾ ಇದೆ ಅಂತ ಕೇಳಿದ್ರೆ, ಕೇವಲ ಕೇವಲ ಒಂದೇ ಒಂದು ಟೀಮ್ ಇಂದ ಈ IPL 2026 schedule delay ಆಗ್ತಾ ಇದೆ. ಯಾವ್ದಪ್ಪ ಆ ಒಂದು ಟೀಮ್ ಅಂತ ಕೇಳಿದ್ರೆ, ಅದೇ ರಾಜಸ್ಥಾನ್ ರಾಯಲ್ಸ್ ಟೀಮು. ಸ್ಟಿಲ್ ಅವರ ಹೋಮ್ ಗ್ರೌಂಡ್ ಯಾವುದು ಅಂತೇಳಿ ನಮ್ಮ BCCIದವರಿಗೆ ಕ್ಲಾರಿಟಿ ಕೊಟ್ಟಿಲ್ಲ. ಈಗ ಸವೈ ಮನ್ ಸಿಂಗ್ ಅವರ ಹೋಮ್ ಗ್ರೌಂಡ್ ಇದೆ, ಬಟ್ ಸ್ಟಿಲ್ ಸೇಫ್ಟಿ ಇಶ್ಯೂಗೋಸ್ಕರ RR management ನೋಡ್ತಾ ಇದ್ದಾರೆ. 50-50 ಇದ್ದಾರೆ ಅಂತೇಳಿ ಒಂದು ಅಪ್ಡೇಟ್ ಇದೆ. ಸೊ if suppose ಆ ಒಂದು ಗ್ರೌಂಡ್ ಮಿಸ್ ಆದ್ರೆ ಅಲ್ಲಿ DY Patil ಅದೇ ಒಂದು ಗ್ರೌಂಡ್ ಅಲ್ಲಿ RR ಅವರ ಹೋಮ್ ಮ್ಯಾಚ್ ಅನ್ನು ಆಡ್ಬೇಕಾಗುತ್ತೆ. ಅಟ್ಲೀಸ್ಟ್ ಇಲ್ಲಿ ನಮ್ಮ BCCI ಒಂದು ಸ್ಟ್ರಾಂಗ್ ವಾರ್ನಿಂಗ್ ಕೊಟ್ರೆ ಅವರು ಸ್ವಲ್ಪ ಬೇಗನೆ ಅವರ ನಿರ್ಧಾರವನ್ನು ಮಾಡ್ತಾರೆ. ಬಟ್ ಅದೇ ಒಂದು ಟೀಮ್ಗೋಸ್ಕರ ಈಗ ನಮ್ಮ BCCI ಕಾಯ್ತಾ ಇದ್ದಾರೆ. ಆಲ್ಮೋಸ್ಟ್ ಎಲ್ಲ IPL team, ಅಂದ್ರೆ 9 IPL team ಅವರ ಅವರ ಹೋಮ್ ಗ್ರೌಂಡ್ ಕನ್ಫರ್ಮ್ ಆಗಿದೆ. ಕೇವಲ RR ನ ಅದು ಒಂದೇ ಟೀಮು ಹೋಮ್ ಗ್ರೌಂಡ್ ಕನ್ಫರ್ಮ್ ಆಗಿಲ್ಲ. ಸೊ ಅದೇ ಒಂದು ರೀಸನ್ ಮೇಲೆ ನಮ್ಮ BCCI wait ಮಾಡ್ತಾ ಇದ್ದಾರೆ. ಸೊ ಇನ್ನೊಂದು ಫ್ಯೂ ಡೇಸ್ ನಮಗೆ ಒಂದು ಅಫಿಷಿಯಲ್ ಅನೌನ್ಸ್ಮೆಂಟ್ ಬರುತ್ತೆ. ಸೊ ಪ್ರತಿಯೊಬ್ಬ IPL fans ಹತ್ರ ಒಂದೇ ಒಂದು ರಿಕ್ವೆಸ್ಟ್, ಸ್ವಲ್ಪ ವೇಟ್ ಮಾಡಿ. ಸೊ ಇನ್ಫಾರ್ಮೇಶನ್ ಬರುತ್ತೆ. ಆ ಒಂದು ಇನ್ಫಾರ್ಮೇಶನ್ ಬಂದಾಗ, ಶೆಡ್ಯೂಲ್ ಬಗ್ಗೆ ಅಪ್ಡೇಟ್ ಬಂದಾಗ ನಾನೇ ಖುದ್ದಾಗಿ ಫಾಸ್ಟ್ ಆಗಿ ಅಪ್ಡೇಟ್ ನ ಕೊಡ್ತೀನಿ. ಸೊ ಕಾಯ್ತಾ ಇರಿ ಅಷ್ಟೇ. ಸೊ ಪ್ರತಿಯೊಬ್ಬ IPL ಫ್ಯಾನ್ಸ್ಗೆ ಒಂದೇ ಒಂದು ರಿಕ್ವೆಸ್ಟ್, ಬೇಗನೆ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಿ. ಅಲ್ಲಿ ಮಾತ್ರ IPL ನ ಪ್ರತಿಯೊಂದು ಅಪ್ಡೇಟ್ ಫಾಸ್ಟ್ ಆಗಿ ಶೇರ್ ಮಾಡ್ತೀನಿ. Telegram channel link comment box ಅಲ್ಲಿ ಪಿನ್ ಮಾಡ್ತೀನಿ. ಹೋಗಿ ಹೋಗಿ ಬೇಗ ಬೇಗ ಜಾಯ್ನ್ ಆಗಿ. ನೆಕ್ಸ್ಟ್ ಅಪ್ಡೇಟ್ RCB team ಬಗ್ಗೆ ಡಿಸ್ಕಷನ್ ಮಾಡೋಣ. ಸೊ ಅದಕ್ಕೆ ಮುಂಚೆ ಪ್ರತಿಯೊಬ್ಬ IPL fans ಆಗಲಿ ಮತ್ತು ಪ್ರತಿಯೊಬ್ಬ RCB fans ಆಗಲಿ ವಿಡಿಯೋನ ಬೇಗ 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 ಲೈಕ್ ಮಾಡಿ ಮತ್ತು ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ ಗುರು. ಇದೇ ರೀತಿಯಾಗಿ IPL ಬಗ್ಗೆ ಪ್ರತಿಯೊಂದು ಇನ್ಫಾರ್ಮೇಶನ್ ನ ಕೊಡ್ತಾ ಇರ್ತೀನಿ. ಸೊ ಏನಪ್ಪಾ ಅಂದ್ರೆ ನಾವು RCB team ಬಗ್ಗೆ ಆಲ್ಮೋಸ್ಟ್ ಎಲ್ಲಾ ಪ್ಲೇಯರ್ಸ್ ಬಗ್ಗೆ ನಾವು ಡಿಸ್ಕಷನ್ ಮಾಡಿದ್ವಿ, ಇಂಜುರಿ ಬಗ್ಗೆ ಆಗಲಿ ಮತ್ತು ಪ್ರಾಕ್ಟೀಸ್ ಕ್ಯಾಂಪ್ ಬಗ್ಗೆ ಆಗಲಿ. ಆದ್ರೆ ಒಂದು ವೆರಿ ವೆರಿ ಇಂಪಾರ್ಟೆಂಟ್ ಪ್ಲೇಯರ್ ಬಗ್ಗೆ ನಾವು ಮರ್ತೆ ಹೋಗಿದೀವಿ. ಯಾರಪ್ಪ ಅಂದ್ರೆ ಅದೇ ನುವನ್ ತುಷಾರ ಅವರ ಬಗ್ಗೆ. ನುವನ್ ತುಷಾರರು ಆ ಒಂದು T20 world cup ನಲ್ಲಿ ಶ್ರೀಲಂಕಾ ಟೀಮ್ ಅಲ್ಲಿ ಇಲ್ಲ. ಅದೇ ರೀತಿಯಾಗಿ ವನಿಂದು ಹಸರಂಗೆ ಇಂಜುರಿ ಆಗಿತ್ತು, ಅವರ ಪ್ಲೇಸ್ ಅಲ್ಲಿ ನುವನ್ ತುಷಾರ್ಗೆ ಪಿಕ್ ಮಾಡಿಲ್ಲ. ಮತ್ತು ರೀಸೆಂಟ್ ಆಗಿ ಈಗ ಮತೇಶ ಪತಿರನಗೆ ಇಂಜುರಿ ಆಗಿದೆ, ಅವರ ಪ್ಲೇಸ್ ಅಲ್ಲಿ ಅಟ್ಲೀಸ್ಟ್ ರೀಪ್ಲೇಸ್ಮೆಂಟ್ ಪ್ಲೇಯರ್ ಆಗಿ ನುವನ್ ತುಷಾರ್ಗೆ ಪಿಕ್ ಮಾಡಿಲ್ಲ. ವೈ? ಯಾಕೆ? ಏನಾದ್ರೂ ನುವನ್ ತುಷಾರ್ ಅವರಿಗೆ ಇಂಜುರಿ ಆಗಿದೆಯಾ ಅಂತ ಡೌಟ್ ಬರ್ತದೆ. ಇಲ್ಲಪ್ಪ ಅಂದ್ರೆ ಇಷ್ಟೊತ್ತಿಗೆ RCBಯ ಆ ಒಂದು ಪ್ರಾಕ್ಟೀಸ್ ಕ್ಯಾಂಪ್ ಅಲ್ಲಿ ಜಾಯಿನ್ ಆಗ್ಬೇಕಾಗಿತ್ತು. ಸ್ಟಿಲ್ ಅವರ ಬಗ್ಗೆ ನಮಗೆ ಯಾವುದೇ ರೀತಿಯಾದ ಇನ್ಫಾರ್ಮೇಶನ್ ಬಂದಿಲ್ಲ. ಸೊ ಹೋಪ್ ಮಾಡಮ್ಮ ಅವರಿಗೆ ಯಾವುದೇ ರೀತಿಯಾದ ಇಂಜುರಿ ಆಗದೆ ಇರ್ಲಿ ಅಂತೇಳಿ. ಅವ್ರು ಲಾಸ್ಟ್ ಮ್ಯಾಚ್ ಆಡಿದ್ದು ಸಮಥಿಂಗ್ ಜನವರಿ 7 ಅಗೇನೆಸ್ಟ್ ಪಾಕಿಸ್ತಾನ ವಿರುದ್ಧ T20 match ಅನ್ನು ಆಡಿದ್ರು. ಸೊ ಆ ಒಂದು ಮ್ಯಾಚ್ ಅಲ್ಲಿ 2 ಓವರಿಗೆ 30 ರನ್ ಸಮಥಿಂಗ್ ಕೊಡಿದ್ರು. ಸೊ ಅದೇ ಲಾಸ್ಟ್ ಮ್ಯಾಚ್ ಅವ್ರದ್ದು. ಬಟ್ ಅವತ್ತು ನೋಡಿದ್ರೆ ಸರಿ, ಇಲ್ಲಿವರೆಗೆ ನಾವು ನುವನ್ ತುಷಾರ್ ಅವರಿಗೆ ನಾವು ನೋಡಿಲ್ಲ. ಸೊ ಹೋಪ್ ಮಾಡಮ್ಮ ನುವನ್ ತುಷಾರ್ ಅವರ ಬಗ್ಗೆ ಒಂದು ಬೇಗನೆ ಒಂದು ಅಪ್ಡೇಟ್ ಬರ್ಲಿ ಅಂತೇಳಿ. ಬಟ್ ಫ್ರೀ ಇದ್ದರೆ, ಖಾಲಿ ಇದ್ದರೆ, ಏನಾದ್ರು ಮ್ಯಾಚ್ ಆಡ್ತಿದ್ರಪ್ಪ ಅಂದ್ರೆ ಅದು ಬೇರೆ ಮ್ಯಾಟರ್ ಆಗುತ್ತೆ. T20 world cup ನಲ್ಲಿಲ್ಲ, ಅಟ್ಲೀಸ್ಟ್ RCB ಕ್ಯಾಂಪ್ಗೆ ಜನ ಇದ್ರೆ ಸೊ ಪ್ರತಿಯೊಬ್ಬ RCB fans happy ಆಗ್ತಾ ಇದ್ರು.
ನೋಡಮ್ಮ, ಮುಂದೆ ಇದ್ರ ಬಗ್ಗೆ ಏನೇ ಇನ್ಫಾರ್ಮೇಶನ್ ಬಂದ್ರು ನಾನು ನಿಮಗೆ ಅಪ್ಡೇಟ್ ನ ಕೊಡ್ತೀನಿ. ಬಟ್ RCB team ಬಗ್ಗೆ ಆಲ್ರೆಡಿ ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ ನಿನ್ನೆ ವಿಡಿಯೋದಲ್ಲಿ, ಯಾರೆಲ್ಲ ಇಂಜುರಿ ಆಗಿದ್ದಾರೆ ಮತ್ತು ಯಾರೆಲ್ಲ ಅವೈಲೇಬಲ್ ಇದ್ದಾರೆ ಅಂತೇಳಿ. ಬಟ್ ನೋಡಮ್ಮ, ಮುಂದೆ ಮೋರ್ ಅಂಡ್ ಮೋರ್ ಇನ್ಫಾರ್ಮೇಶನ್ ಬಂದ್ರೆ ನಾನು ನಿಮ್ಗೆ ಶೇರ್ ಮಾಡ್ತೀನಿ. ನೆಕ್ಸ್ಟ್ ಅಪ್ಡೇಟ್, ರಾಜಸ್ಥಾನ ರಾಯಲ್ಸ್ ಟೀಮ್ ಇಂದ ಎರಡು ಅಪ್ಡೇಟ್ಸ್ ಇದಾವೆ. ಫಸ್ಟ್ ಅಪ್ಡೇಟ್, ವೈಭವ್ ಸೂರ್ಯವಂಶಿ ಅವರು ಆಲ್ರೆಡಿ ರಾಜಸ್ಥಾನ್ ರಾಯಲ್ಸ್ ಟ್ರೈನಿಂಗ್ ಕ್ಯಾಂಪ್ ಅಲ್ಲಿ ಜಾಯ್ನ್ ಆಗಿದ್ದಾರೆ. ಅವರು ಅಷ್ಟೇ ಜಾಯ್ನ್ ಆಗಿಲ್ಲ, ಅವರ ಜೊತೆ ಅವರ ಫಾದರ್ ಕೂಡ ಈ ಒಂದು ಟ್ರೈನಿಂಗ್ ಕ್ಯಾಂಪ್ ಅಲ್ಲಿ ಜಾಯ್ನ್ ಆಗಿದ್ದಾರೆ. ಸೊ ರೀಸೆಂಟ್ ಆಗಿ ಅಲ್ಲಿ ವೈಭವ್ ಸೂರ್ಯವಂಶಿ ಅಂಡರ್ 19 ವರ್ಲ್ಡ್ ಕಪ್ ನಲ್ಲಿ ಫೈರ್ ಮಾಡಿದ್ರು. ಬಟ್ ಅದೇ ಒಂದು ಫೈರ್ ನ ನೆಕ್ಸ್ಟ್ IPL 2026 ಅಲ್ಲಿ RR team ಅಲ್ಲಿ ಮಾಡ್ತಾರ ಅಥವಾ ಇಲ್ಲ ಅಂತೇಳಿ ನಾವು ವೇಟ್ ಮಾಡಮ್ಮ. ಇನ್ನೊಂದು ಅಪ್ಡೇಟು, ಇವತ್ತು ಒಂದು ಪ್ರೆಸ್ ಕಾನ್ಫರೆನ್ಸ್ ಇದೆ. RR ನ ಕ್ಯಾಪ್ಟನ್ ಜೊತೆ ರಿಯಾನ್ ಪರಾಗ್ ಅವರು ಒಂದು ಪ್ರೆಸ್ ಕಾನ್ಫರೆನ್ಸ್ ನಲ್ಲಿ ಮಾತಾಡ್ತಿದ್ದಾರೆ. ಬಟ್ ನೋಡಮ್ಮ, ಯಾವ ರೀತಿ ಒಂದು ಅಪ್ಡೇಟ್ಸ್ ನ ಕೊಡ್ತಾರೆ ಅಂತೇಳಿ. ಸೊ ಇದು ಸದ್ಯ ಇರುವಂತಹ ಅಪ್ಡೇಟ್ಸ್. ಈ ಒಂದು ಅಪ್ಡೇಟ್ಸ್ ಅಲ್ಲಿ ಏನಾದ್ರೂ ಡೌಟ್ಸ್ ಇದ್ರೆ ಕಮೆಂಟ್ಸ್ ಮಾಡಿ, ನಿಮ್ಮೆಲ್ಲ ಕಮೆಂಟ್ಸ್ಗೆ ಆನ್ಸರ್ ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.